ಬೋರ್ಡ್ ಇದ್ದ ನೋಡ್ರಿ, ಬೋರ್ಡ್ ಇದ್ದ ಬಸ್ಸಾರ ಯಾರು ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ತಲುಪಿಸಿ ಇದ್ದು ಇಲ್ಲದ ಹಾಗೆ ಇದ್ದು ಬಿಡುವೆ. ಬೋರ್ಡ್ ಇತ್ತಂದ್ರೆ ಎಲ್ಲಿ ಎಲ್ಲಿ ಹೋಗ್ಬೇಕು ಅಲ್ಲಿ ಬಿಟ್ಟು ಬಿಡ್ತೈತಿ. ಬೆಳಗಾಂಕ್ ಹೋಗೋರು ಬೆಳಗಾಂ ರೂಟ್ನಾಗ ಎಟ್ಟು ಊರು ಬರ್ತಲ್ಲ ಅವರೆಲ್ಲ ಹತ್ತಾರು, ಇಲ್ಲ ಅಂತಂದ್ರೆ ಬೇರೆದು ಹತ್ತುವುದಿಲ್ಲ. ನನ್ನ ಗಾಡಿಯ ಮಾಡಿ ಆಡಿದವರು ಭೂತಗನ್ನಡಿ ಮಾಡಿ ನೋಡಿದವರು. ನೋಡ್ರಿ, ಭೂತಗನ್ ಹಿಂದೆ ಹೌದಿಲ್ರಿ, ಭೂತ ಹಿಂದಿಂದೆಲ್ಲ ನನ್ನಲ್ಲಿ ತಮ್ಮನ್ನ ನೋಡ್ಕೊಂಡಂಥವ್ರು, ತಮ್ಮ ಸುಖವನ್ನು ತಮ್ಮ ವ್ಯವಹಾರವನ್ನು ನೋಡ್ಕೊಂಡಂಥವ್ರು. ಅದಕ್ಕೆ ಏಣಿಯ ಮಾಡಿ ಏರಿದವರು, ರೆಕ್ಕೆಯ ಮಾಡಿ ಹಾರಿದವರು, ಅವಗಡಿಸಿ ಬಿದ್ದರು ತೊಟ್ಟಿಲಾಗುವೆ ಅವರಿಗೆ. ನೋಡ್ರಿ, ಊನಗೊಳ್ಳದ ಹಾಗೆ ಉಳಿಸಿ ತರುವೆ. ಊನಗಳು ನೋವಾಗದಂಗೆ ಅಕ್ಷರ ಜ್ಞಾನ ಗೊತ್ತೀಗ ನೋಡ್ರಪ್ಪ. ಈಗ ಓದಾಕ ಬರಾಕ ಬಂದವ ನಾವು ಹೇಳ್ತಿರ್ತೀನಿ, ಎಲ್ಲಿ ಬೇಕಾಲ್ಲಿ ಹೋಗ್ಕೊಂಡು ಬಣ್ಣ ಇಡೀ ದೇಶಾದ್ಯಂತ ತಿರುಗಿ ಬೇಕಾದ ಸುಡ್ಗಾಡ್ದಾಗ ಬಿಡ್ರಿ ನಾನು ಬದುಕಿ ಬರ್ತಾನ ಅಂತ ಹೇಳ್ತಾರೆ. ಎದ್ರ ಶಕ್ತಿಯಿಂದ, ಎದ್ರ ಬಲದಿಂದ? ಜ್ಞಾನದ ಶಕ್ತಿಯಿಂದ, ಅಕ್ಷರದ ಬಲದಿಂದ, ಒಂದು ಭಾಷೆಯಿಂದ, ಹೌದಿಲ್ರಿ? ಹಿಂಗೆ ಹೇಳ್ತೇವೆ. ಅದಕ್ಕೆ ಅವ್ರಿಗೆ ಊನ ಅಂದ್ರೆ ಏನೂ ತೊಂದರೆ ಮಾಡಿಕೊಳ್ಳೋದಿಲ್ಲ. ಓದಾಕ ಬರ್ಯಾಕ ಬಂದ್ರೆ ಏನೆಲ್ಲ ಇವತ್ತು ನಾವು ಪಾರಾಗಿ ಬರೋದು ಅಂತ ಹೇಳ್ತಾರೆ. ಪೂರ್ಣಗೊಳ್ಳುವ ಬಯಕೆ ಬೆಳೆಸಿ ಪೊರೆವೆ ನಾನದೇ ಪೂರ್ಣ ಆಗ್ತೇನೆ, ಪರಿಶುದ್ಧನಾಗ್ತೇನೆ, ಹೌದಿಲ್ರಿ? ಅವಾಗ ಈ ಶಾನೆ ಆತ್ಪ. ನೀವು ಓದಾಕತ್ತೀರಿ, ಈಗ ನೀವೆಲ್ಲ ತಿಳ್ಕೊಂಡ್ರಿ, ಬರ್ಯಾಕ ಬರ್ಬೇಕಲ್ಲ, ಅವಾಗ ನೀವು ಮಾರ್ಕ್ಸ್ ಕಾರ್ಡ್ ಸಿಗ್ತೈತಿ. ಆ ಮಾರ್ಕ್ಸ್ ಕಾರ್ಡ್ ಲಿಖಿತ ನೋಡಿ ಹೇಳ್ತೀರಿ, ನಾ BCom completed, ನಾನು BCom ಮುಗೀತು. ಹೇಳೋದು ಹೆಂಗೆ? ಬರೀ ಹೇಳಿ ಕೇಳ್ತಾರನ, ಎಲ್ಲಿ ಮುಗ್ದತ್ ನಿನ್ನ BCom? Marks card. ಅಲ್ಲಿ ಮಾರ್ಕ್ಸ್ ಕಾರ್ಡ್ ಅಕ್ಷರಗಳದಾವಲ್ಲಿ, ಹೌದಿಲ್ರಿ? ಅಕ್ಷರಗಳ ಮೂಲಕವಾಗಿ ನಿಮ್ಮ ಪ್ರಗತಿಯನ್ನು ದಾಖಲಿಸಲಾಗಿದೆ ಲಿಖಿತ ರೂಪದೊಳಗೆ. ಅವಾಗ ಕರೆ ಆಯ್ತು, ಹೌದಿಲ್ರಿ? ಇಷ್ಟೆಲ್ಲ ನಮಗೆ ಸಹಾಯ ಮಾಡಾಕತ್ತದ ನೋಡ್ರಿ. ನಾನು ಮೌನದ ತಾಯಿ, ಭಾವನೆಗಳ ಬಾಯಿ. ನಾ ಇಷ್ಟೆಲ್ಲ ನೋಡಿ, ಇಡೀ ಜಗತ್ತ ನಡೆದಿರೋದು ಅಕ್ಷರಗಳ ಮ್ಯಾಲೆ ಇವತ್ತು, ಅಕ್ಷರಗಳ ಮ್ಯಾಲೆ ಇವತ್ತು. ಆದ್ರೆ ಇದೇನು ದಿಮಾಕ್ ಮಾಡ್ತದೇನು? ಇಲ್ಲ. ತನ್ನ ತನ್ನ ಪಾಡಿಗೆ ತಾ ಆಯ್ತು, ತನ್ನ ಪಾಡಿಗೆ ತಾ ಆಯ್ತು. ಆ ಅಕ್ಷರ ನಾವು ಹೆಂಗೆ ಬೇಕಂಗೆ ಬಳಸ್ಕೊಳತ್ತವ, ನಮ್ಮ ಸುಖಕ್ಕಾಗಿ, ನಮ್ಮ ಸಂತೋಷಕ್ಕಾಗಿ, ನಮ್ಮ ಸ್ವಾರ್ಥಕ್ಕಾಗಿ, ನಮಗೆ ಹೆಂಗೆ ಬೇಕು ಹಂಗೆ ಅಕ್ಷರಗಳನ್ನು ಬಳಸ್ಕೊಳಕತ್ತವ ಇವತ್ತು, ಬಳಸ್ಕೊಳಕತ್ತೇವೆ ಇವತ್ತು. ಅದಕ್ಕೆ ನುಡಿದರೆ ಈ ಅಕ್ಷರಗಳನ್ನು ಚಲೋದು ಬರ್ಯಾಕು ಉಪಯೋಗ ಮಾಡ್ಕೊಳ್ಬೋದು, ಕೆಟ್ಟ ಬರ್ಯಾಕು ಉಪಯೋಗ ಮಾಡ್ಕೊಳ್ಬೋದು, ಹೌದಿಲ್ರಿ? ಕೆಟ್ಟೂ ಬರಿಬೋದು, ಚಲೋನೂ ಬರಿಬೋದು, ಆದ್ರೆ ಉಪಯೋಗ ಮಾಡೋವನ ಕಡೆ ಐತೆ. ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು ಅಂತ ಹೇಳ್ತಾನಲ್ಲ, ಹಂಗೆ ಬಸವಣ್ಣ ಹೇಳ್ತಾನಲ್ಲ, ಅದಕ್ಕೆ ಸುಮ್ಮನೆ ಇರ್ತೈತಿ. ವನಹಾಳೆ ಪರದೆಗಳ ಮೇಲೆ ಜಡದಂತೆ ಹರಡಿಕೊಂಡಿದ್ದರೂ, ತೋಡಿದರೆ ಹೊರತೆ ಸೇರಿಕೊಂಡರೆ ಕೂಡ, ಒಳಗಿಂದ ಒಳಗೆ ಸಂಗಮಿಸಿದರೆ ತನ್ನೊಳಗಿನದೇ ಅಂತರ್ಜಲ. ನೋಡ್ರಿ, ಕೊನೆ ಒಂದು ಹಾಳಿ ಮೇಲೆ ಬರ್ಕೊಟ್ಟಪ್ಪ ಅಂತ ತಿಳ್ಕೊರಿ ನೀವು. ಒಣ ಏನು ಹಾಳಿ ಮೇಲೆ ನೀವು ಹೇಳ್ತೇವೆ, ಒಂದು ಬರೀ ಬಿಳಿ ಹಾಳಿ ಮೇಲೆ ಬರ್ಕೊಟ್ಟಿದ್ದಾನ ಅಂತ ಹೇಳ್ತೇವೆ, ಹೌದಿಲ್ಲ? ಅದಕ್ಕೆ ಹಾಳೆ ಮೇಲೆ ಬರ್ಕೊಂಡ್ರು ಅದಕ್ಕೊಂದು ಅರ್ಥ ಐತಿ ಅನ್ನುವಂಥ. ತೋಡಿದರೆ ಒರತೆ ಸೇದಿಕೊಂಡರೆ ಕೂಡ ಬಾವಿ ತೋಡೋದು, ಒಳಗಿಂದ ಒಳಗೆ ಸಂಗಮಿಸಿದರೆ ತನ್ನೊಳಗಿನದೇ ತನ್ನೊಳಗೆ ಎದೆಯೊಳಗೆ, ಹೌದಿಲ್ರಿ? ಆ ಅರ್ಥದೊಳಗೆ, ಆ ಒಂದು ಶಬ್ದದೊಳಗೆ ಏನೈತಪ್ಪ ಅಂದ್ರೆ ಸಾಕಷ್ಟು ಅರ್ಥ ಐತಿ. ಸೋಸಿ ಹಸನಾಗಲು ಸಾಣಿಗೆಯಾಗುವೆ ನಾನು. ಸೋಸೋದು ಪರೀಕ್ಷೆ ಅಲ್ಲ, ನಿಮಗೆ ಪರೀಕ್ಷೆ ಮಾಡಬೇಕು. ಸೋಸೋದು ನಿಮ್ಮನ್ನು, ನಿಮ್ಮಲ್ಲಿ ಜ್ಞಾನ ಎಷ್ಟೈತಿ, ನಿಮ್ಮನ್ನು ಚಾಣಿಗೆ ಹಾಕೋದು. ಯಾವ ಅಭ್ಯಾಸ ಮಾಡದೆ ಇದ್ದಾವ, ಬರ್ಯಾಕೆ ಬರದೇ ಇದ್ದಾವ ಫೇಲ್ ಆಗ್ತಾನೆ, ಅದು ಸೋಸೋ ಚಾಣಿಗೆ ಹಾಕೋದು, ಹೌದಿಲ್ರಿ? ಹಿಂಗೆ ಎಲ್ಲ ಯೋಚನೆಗಳ ತಂಗುದಾನ ರೋಮಾಂಚನಗಳ ಅಂಗಳ, ಕುರುಡನಿಗೆ ಕಣ್ಣು ಕಾಣದ್ದರ ಕನ್ನಡಿ ಕತ್ತಲೆಗೆ ದೀವಿಗೆ, ನೆನಪುಗಳ ಕೋಶ ಕನಸುಗಳ ಆಕಾಶ ನಾನು. ನೆನಪು, ಹೌದಿಲ್ರಿ? ನೆನಪು ಮಾಡ್ತೇನೆ ಕನಸು ಕಾಣಾಕ, ಹೌದಿಲ್ರಿ? ಕನಸು ಕಾಣ್ತೇವೆ, ಅದನ್ನು ನನಸಿನೊಳಗೆ ಈ ನಿನ್ನೊಂದು ನನ್ನ ಕನಸು ಬಿದ್ದಿತ್ತು, ಅವನು ಹೇಳಬೇಕಾಗೈತಿ. ಹೆಂಗೆ ಹೇಳೋದು? ಆ ಮಾಡ್ಕೊಂಡು ಕುಂತ್ರೆ ನಿಂಗೆ ಗೊತ್ತಾಕತ್ತೇನು? ನಿನ್ನ ನನ್ನ ಕನಸು ಬಿದ್ದಿತ್ತು, ನಾ ರಾಣಿ ಆಗೀನಿ, ರಾಜಾನ ಮದುವೆ ಆಗೀನಿ, ಅಥವಾ ನಾ ರಾಜ ಆಗೀನಿ, ರಾಣಿನ ಮದುವೆ ಆಗೀನಿ, ಅಷ್ಟು ಐಶ್ವರ್ಯ ಬಂದಿತ್ತು ಅಂತ ಇವನು ವ್ಯಕ್ತಪಡಿಸೋ, ಹೌದಿಲ್ರಿ? ಹಿಂಗೆ ವ್ಯಕ್ತಪಡ್ಸಕ್ಕೆ ಸಹಾಯಕವಾಗಿ ಬರುವಂಥದ್ದು ಯಾವ್ದು ನಮಗೆ? ಭಾಷೆ, ಅದೇ ಅಕ್ಷರಗಳು, ಹೌದಿಲ್ರಿ? ಅದಕ್ಕೆ ಅಕ್ಷರಗಳ ಕನಸು ಬಿದ್ದು ಕನಸು ಅನ್ನೋ ಅಕ್ಷರ ಇದನ್ನ ಹೇಳ್ಬೇಕಲ್ಲ ನೀವು. ಈ ಕನಸು ಹೋಗಿ ನಾವು ಮನಸ್ಸು ನಿನ್ನ ಮನಸ್ಸು ಬಿದ್ದಿತ್ತು ಅಂತಂದ್ರೆ ಅಕ್ಷರ ಜ್ಞಾನ ಇಲ್ಲ ಅಂದಂಗೆ. ಹಂಗಂದ್ರೆ ಅಕ್ಷರ ಜ್ಞಾನ ಸರಿಯಾಗಿ ಐತಿ, ಹೌದಾ? ಅದಕ್ಕೆ ನೋಡ್ರಿ, ಒಂದು ಕಡೆ ನುಡಿಗೊಡುವ ಕರಣಗಳ ವಾದ್ಯ ನಾನು. ನುಡಿತೇವೆ, ಕರಣಗಳ ವಾದ್ಯ. ಉಳ್ಳವರ ತಂತ್ರಕ್ಕೆ ಪುರೋಹಿತರ ಮಂತ್ರಕ್ಕೆ ಶಸ್ತ್ರಶಾಸ್ತ್ರಗಳಾಗಿ ಒದಗಿದ್ದರು. ಉಳ್ಳವರ ತಂತ್ರ, ಶ್ರೀಮಂತರು ಅಟ್ಟಹಾಸ ದಬ್ಬಾಳಿಕೆ ಏನೆಲ್ಲ, ಹೌದಿಲ್ಲ? ಸಂಚುಗಳ ಒಡಲ ಸೀಳುವ ಮಿಂಚು, ಸಂಚು ಉಪಾಯ ಮಾಡ್ತಾರೆ, ಅವ್ನು ಸೀಳುವ ಮಿಂಚಾಗ್ತೈತಿ. ಅದಕ್ಕೆ ನಾ ಹೇಳ್ತೇವೆ, ಈಗ ಬ್ರಿಟಿಷರು ಭಾಳ ಕುತಂತ್ರಿಗಳಾಗಿದ್ದರು, ದೇಶವನ್ನು ನಾವು ಒಡೆದು ಆಳಕತ್ತಿದ್ರು ಎಲ್ಲ ಹೇಳಿದ್ರಲ್ಲ. ಈಗ ನಾವು ಅವೆಲ್ಲ ಬರೆದಿಟ್ಟಾರ, ಅಕ್ಷರದಲ್ಲಿ ಬರೆದಿಟ್ಟಾರ, ಓದಾಕತ್ತೇವಿ. ಅದಕ್ಕೆ ನಮ್ಗೆ ರಾಷ್ಟ್ರೀಯ ಪ್ರಜ್ಞೆ ನಮ್ಮತಪ್ಪ, ನಮ್ಮದು ನಮ್ಮತನ ಕಾಪಾಡಬೇಕು, ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು, ಇದ್ರ ಕುರಿತು ನಾವು ವಿಚಾರ ಮಾಡಬೇಕು ಅನ್ನುವಂಥ ವಿಚಾರ ನಮಗೆ ಮೂಡ್ತತಿ. ಎಲ್ಲ ಬತ್ತಲೆಗೊಳಿಸಿ ಬಯಲೊಳಗೆ ನಿಲ್ಲಿಸಿ, ಮುಚ್ಚಿರುವುದನ್ನೆಲ್ಲ ಚುಚ್ಚಿ ಚುಚ್ಚಿ ಬಿಡಿಸಿ ತೋರುವ ಬೆಳಕಿನ ಕೋಲ ನಾನು. ಎಲ್ಲ ತೋರಿಸ್ಬಿಡ್ತೇನೆ, ಹೌದಿಲ್ಲ? ಇದ್ದಿದ್ದಾಗ ಓಪನ್ ಆಗಿ ಎಲ್ಲ ಮಾರ್ಕ್ಸ್ ಕಾರ್ಡ್ ಬಂದ್ರೆ ಮುಗಿದೋತಲ್ಲ ನಿಮ್ಮದು, ನೀವು ಎಷ್ಟು ಯಾವ ವಿಷಯದೊಳಗೆ ಎಷ್ಟು ಅಂಕ ಪಡೆದಿರಿ ಅನ್ನೋದು ಗೊತ್ತಾಗ್ಬಿಡ್ತದೆ. ಬೆರಳೆಣಿಕೆಯ ವರ್ಣಮಾಲೆಯಲ್ಲಿ ಒಡಮೂಡುವ ಶಬ್ದಾರ್ಥಗಳ ಕಾಡು ನಾನು. ನೋಡಿ, ವರ್ಣಮಾಲೆಯಲ್ಲಿ ಮೂಡಿ ಬರ್ತಾನೆ ಶಬ್ದಾರ್ಥಗಳು, ಹೌದಿಲ್ರಿ? ಈಗ ಅನಲ ಅಂದ್ರೆ ಅರ್ಥ ಏನಪ್ಪ? ಇದು ಬೆಂಕಿ, ಹೌದಿಲ್ರಿ? ಆ ಕಾನನ ಅರಣ್ಯ, ಹೌದಿಲ್ರಿ? ಇದಕ್ಕೆ ಹಿಂಗೆ ಈ ರೀತಿಯಿಂದ ನನ್ನದೇ ಆದಂಥ ಒಂದು ಸ್ಥಾನ, ಒಂದು ಸ್ಥಳ ಇದೆ, ನನ್ನದೇ ಆದಂಥ ಒಂದು ಪರಿಧಿ ಇದೆ. ಅಲ್ಲಿ ನಾನು ನೆಮ್ಮದಿಯಾಗಿ ಸುಮ್ಮನೆ ಕಾಲವನ್ನು ನಾನು ಮಾಡ್ತಾ ಇದ್ದಾನೆ. ಅದಕ್ಕೆ ಮುಗಿಯದ ಮುಗಿಲೊಳಗಿನ ನಕ್ಷತ್ರಗಳ ಹೆಜ್ಜೆ ನಾನು. ಅಕ್ಷರ ಮುಗಿತಾವೇನ್ರಿ? ಮುಗಿದಿಲ್ಲ. ಜ್ಞಾನ ಎಂದೂ ಮುಗಿದಿಲ್ಲ. ನಾವ ಬಿಡೋದು ಅದನ್ನು, ಹೌದಿಲ್ಲ? ನಾವ ಬಿಡೋದು. ಕತ್ತಲೆಯ ದಾರಿಯಲ್ಲಿ ದನಗೊಡುವ ಕಾಲ್ಗೆಜ್ಜೆ ನಾನು. ನಾನು ಅಕ್ಷರ. ಕತ್ತಲ ದಾರ್ಯಾಗ ನೋಡಿ, ನಮ್ಮಟ್ಟಕ್ಕೆ ನಾವು ಮಾತಾಡ್ಕೋತಿರ್ತೇವೆ ಒಮ್ಮೊಮ್ಮೆ, ಹೌದಿಲ್ಲ? ನಮ್ಮಟ್ಟಕ್ಕೆ ನಾವು ಮಾತಾಡ್ಕೋತಿರ್ತೇವೆ. ಕತ್ತಲೈತಿ ಅನ್ನೋದು ತಿಳಿಸೋದು ಹೆಂಗೆ ತಿಳಿಸ್ಬೇಕಾಗೈತಿ ನಾವು? ಭಾವನೆ ವಿಚಾರ ಮಾಡಿದು ಅದನ್ನು ವ್ಯಕ್ತಪಡಿಸೋದು ಹೆಂಗೆ, ಹೌದಿಲ್ರಿ? ವ್ಯಕ್ತಪಡಿಸೋದು ಹೆಂಗೆ? ವ್ಯಕ್ತಪಡ್ಸಕ್ಕೆ ನನಗೆ ಯಾವುದಾದ್ರೂ ಭಾಷೆ, ಆ ಭಾಷೆಯ ಮೂಲ ಅಕ್ಷರಗಳು ಗೊತ್ತಿದ್ದರೆ ತಾನೇ ನಾ ಅದನ್ನು ತೋರಿಸಬಲ್ಲೆ, ವ್ಯಕ್ತಪಡಿಸಬಲ್ಲೆ, ಇತರರಿಗೆ ಹೇಳಬಲ್ಲೆ ಅನ್ನುವಂಥ ಒಂದು ವಿಚಾರ, ಹೌದಿಲ್ಲ? ಅದಕ್ಕೆ ಆ ಒಂದು ಅಕ್ಷರಗಳನ್ನು ನಾ ಏನು ಮಾಡ್ಬೇಕಪ್ಪ ಅಂತಂದ್ರೆ ಕಲಿಬೇಕು. ಅವಾಗ ನಾ ಏನು ಹೇಳಬೇಕಾಗೈತಿ, ನನ್ನ ಮನದ ಇಂಗಿತವನ್ನು, ಮನಸ್ಸಿನ ಭಾವನೆಯನ್ನು ಇತರರಿಗೆ ವ್ಯಕ್ತಪಡ್ಸೋಕೆ ಸಾಧ್ಯ ಅನ್ನುವಂಥ ವಿಚಾರವನ್ನು ಇಲ್ಲಿ ಅಕ್ಷರಗಳು ಇಷ್ಟೊಂದು ಭಾಳ ಪ್ರಮುಖ ಪಾತ್ರವನ್ನು ವಹಿಸಿವೆ. ಭಾಷೆ ವ್ಯಕ್ತಿಯ ಜೀವನದೊಳಗೆ ಇಷ್ಟು ಪ್ರಮುಖ ಪಾತ್ರವನ್ನು ವಹಿಸಿದೆ ಅನ್ನುವಂಥ ಮಾತನ್ನು ಇಲ್ಲಿ ಬಸವರಾಜ್ ವಕ್ಕುಂದವರು ಈ ಕವನದಲ್ಲಿ ನಮಗೆ ತಿಳಿಸಿದ್ದಾರೆ.